Good morning everyone, welcome back to my YouTube channel. ಇವತ್ತು ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತೀವಿ. ಇದೇನು ಅಂದರೆ ಸುಮ್ಮನೆ ರ್ಯಾಂಡಮ್ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಅಷ್ಟೇ. ಇದ್ರಲ್ಲಿ ಒಂದು ರೆಸಿಪಿ ತೋರಿಸ್ತೀನಿ ನಾನು. ಮಸಾಲ ಚಿತ್ರಾನ್ನ ಮಾಡ್ತಾಯಿದ್ದೀನಿ, ಹೇಗೆ ಮಾಡ್ತೀನಿ ಅಂತ ನಾನು ಈ ವ್ಲಾಗಲ್ಲಿ ತೋರಿಸ್ತೀನಿ. ಆ್ಯಂಡ್ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಇನ್ನೂ ನನಗೆ ತುಂಬ ಬೇಕಾದವರೇನೇ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಇದು ನನ್ನ ರಿಕ್ವೆಸ್ಟ್, ಪ್ಲೀಸ್.
ಮಸಾಲೆ ಚಿತ್ರಾನ್ನ ಮಾಡೋದಕ್ಕೆ ಸ್ವಲ್ಪ ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು 5 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಮತ್ತು ಅದಕ್ಕೆ ಸ್ವಲ್ಪ 1 ಇಂಚು ಚಕ್ಕೆ, ಮತ್ತು ಒಂದು ಲವಂಗ, ಮತ್ತು ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ. ಇದನ್ನೆಲ್ಲ ನೀರು ಹಾಕ್ತೇನೆ ಗ್ರೈಂಡ್ ಮಾಡ್ಕೋಬೇಕು.
ಚಿತ್ರಾನ್ನ ಒಂದ್ಸತಿ ಮಾಡಿ ನೋಡಿ, ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರಾ. ಒಂದು ಪ್ಯಾನ್ಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಕಡಲೆ ಬೀಜ ಆ್ಯಂಡ್ ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಆಗ್ತಿದ್ದಂಗೆನೇ ಸ್ವಲ್ಪ ಸಾಸಿವೆ ಮತ್ತು ಸ್ವಲ್ಪ ಜೀರಿಗೆ ಆ್ಯಡ್ ಮಾಡ್ಕೋಬೇಕು. ಇದ್ರ ಜೊತೆಗೆ ಇವಾಗಲೇ ಕರ್ಬೇವಿನ ಸೊಪ್ಪು ಹಾಕೋತೀನಿ ನಾನು ಇವಾಗ. ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ಲ ಆ ಮಸಾಲೆನ ಮಿಕ್ಸ್ ಮಾಡ್ಕೊಳ್ಳಿ. ನೀರು ಹಾಕ್ತೇನೆ ತರ್ತರಿಯಾಗಿ ರುಬ್ಕೋಬೇಕು. ನೀರು ಹಾಕಿದ್ರೆ ಚೆನ್ನಾಗಿ ಬರಲ್ಲ. ಇದು ಹಾಕಿದ್ಮೇಲೆ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಲ್ಲ ಹಸಿ ಹಸಿದೆ ಹಾಕಿರೋದಲ್ವ, ಸೊ ಅದಕ್ಕೆ ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ ಆ್ಯಡ್ ಮಾಡ್ಕೋಬೇಕು. ಈಗ ಅದು ಮಸಾಲೆ ಜೊತೆ ಎಣ್ಣೆ ಬಿಡಬೇಕು, ಆ ಥರ ಫ್ರೈ ಮಾಡ್ಕೋಬೇಕು. ಆಗಲೇ ಚೆನ್ನಾಗಾಗೋದು ಮಸಾಲೆ ಚಿತ್ರಾನ್ನ. ಇದನ್ನು ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಬೇರೆ ಯಾವುದಾದ್ರೂ ರೆಸಿಪೀಸ್ ಬೇಕು ಅಂತಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಈಗ ಗ್ಯಾಸ್ ಆಫ್ ಮಾಡಿ ನಿಂಬೆಹಣ್ಣ ಆ ಬಿಸಿಲೇ ಹಿಂಡ್ಕೊಂಡ್ರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ, ಚಿತ್ರಾನ್ನ ಚೆನ್ನಾಗಿರುತ್ತೆ.
ನಮ್ಮನೆ ಮಹಾರಾಣಿ 8 ಗಂಟೆಗೆ ಎದ್ದಿದ್ದಾಳೆ. ಅವಳನ್ನ ರೆಡಿ ಮಾಡಿ ಅವಳಿಗೆ ಟಿಫನ್ ಮಾಡಿಸ್ಬಿಟ್ಟು ನಾನು ಟಿಫನ್ ಮಾಡಿಬಿಟ್ಟು ಇವಾಗ ಕೆಲ್ಸಕ್ಕೆ ಹೊರಡಬೇಕು. ನಮ್ಮ ಅತ್ತೆ ಟ್ರಿಪ್ ಹೋಗಿದ್ದಾರೆ. ಸೊ ಸ್ಕೂಲಿಂದ ಬಂದ ತಕ್ಷಣ ನಮ್ಮ ಮಾವ ನೋಡ್ಕೋತಾರೆ. ಸಂಜೆ ಬೇಗ ಬರಬೇಕು ಅಂದ್ಕೊಂಡಿದ್ದೀನಿ. ಇವತ್ತು ಹಾಫ್ ಡೇ ಆಗಿರೋದ್ರಿಂದ 2 ಓ ಕ್ಲಾಕ್ ಅಷ್ಟರಲ್ಲಿ ಬಂದ್ಬಿಡ್ತಾಳೆ ಇವಳು. ಇವಳಿಗೆ ಅದಕ್ಕೆ ಟಿಫನ್ ಮಾಡಿಸ್ಬಿಟ್ಟು ಅವಳು ಬಾಕ್ಸ್ಗೆಲ್ಲ ರೆಡಿ ಮಾಡಿ ಇವತ್ತು ಬೇಗನೆ ಕಳಿಸ್ತಾ ಇದ್ದೀನಿ ಅವಳನ್ನ. ಅವಳನ್ನ ಬೇಗ ಕಳಿಸ್ತಾರೆ, ನಾನು ಬೇಗ ಹೋಗ್ತಾಯಿದ್ದೀನಿ. ಅವಳನ್ನ ಕರ್ಕೊಂಡೋಗಿ ಬಿಡೋದಕ್ಕೆ ನಮ್ಮ ಮಾವಂಗೆ ಹೇಳಿದ್ದೀನಿ.
ಹಾಂ, ಏನೇನು ಅಲ್ಲಿ ಟ್ಯಾಕ್ಟರ್ ಬರ್ತೈತಿ ಪಾಪ. ಓಡ್ಬ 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 ಓಡ್ಬ. ನಾನು ಹೋಗ್ಲಾ? ಕೆಲ್ಸಕ್ಕೆ ಹೋಗ್ಲಾ ನೀನು? ನಾನು tata, bye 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 bye, see you. ತಗೋ ಮುಂಚ್ಕೊ ಹೊಂಟೋದ್ಲು. ಆಫೀಸಿಂದ ಬೇಗ ಬಂದೆ, ಸೊ ಅದಕ್ಕೆ ಕಾಫಿ ಮಾಡ್ತಾಯಿದ್ದೀನಿ ಪಾಪುಗೆ, ನನಗೆ. ಇವತ್ತು ಯಾಕೋ ಕಾಫಿ ಕುಡಿಬೇಕು ಅನಿಸ್ತಾ ಇದೆ, ಅದಕ್ಕೆ ಸೊ ಕಾಫಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಬೆಳಗ್ಗೆದ ಹಾಲಿತ್ತು, ಹಾಲು ಕಾಯಿಸ್ತಾ ಇದ್ದೀನಿ.
ಇಲ್ಲಿದೆ.
ಎಲ್ಲಿದ್ದೆ?
ಅಲ್ಲಿ ಹಾಕಿದೆ.
ಏನು ಮಾಡ್ತಿದ್ದೆ ಆಚೆ?
ತುಪ್ಪದ.
ಏನ ಬಾಯ್ಲಿ, ಏನಿದು ಸೊಪ್ಪು? ತುಳಸಿ ಸೊಪ್ಪು ತಿನ್ನೋಕೆ?
ಇಲ್ಲ.
ಮತ್ತೆ?
ಅದಕ್ಕೆ ಕುಡಿಕೆ.
ಯಾರಿಗೆ?
ತಾತಂಗೆ.
ತಾತ ಕುಡಿತಾರಾ?
ಹ್ಮ್.
ಯಾಕೆ ಕುಡಿಯೋದು?
ಕುಡಿತಾರೆ.
ಅದೇ ಯಾಕೆ ಕುಡಿಯೋದು ಬಾಯ್ಲಿ?
ಯಾಕೆಂದ್ರೆ
ಹ್ಮ್. ಚೆನ್ನಾಯ್ತಾ? ಓಹೋ ಡೌರಾಣಿ. ಸಾಕು. ಎಂಜಾಯ್. ಅಮ್ಮ ಚೆಸ್ ನೀವು. Wow. What? I love you too.
ಏನು?
ನಾನು.
ಏನು?
ನಾನು.
ಏಕೆ?
ಯಾಕೆ?
ಏನು ಹೇಳು, ಏನು ಕಮ್ಮಿ ಆಗದೆ?
ಏನು ಕಮ್ಮಿ?
ಏನು ಕಮ್ಮಿ ಆಗದೆ ಹೇಳು?
ಕಮ್ಮಿ ಆಗದೆ.
ನಿನ್ಗೇನು ಕಮ್ಮಿ ಆಗದೆ ಹೇಳು?
ಕಮ್ಮಿ ಆಗದೆ.
ಓಹೋ.
ಓ.
ಏನೋ ಬೈತಿದ್ದೆ ಅವಾಗ್ಲೇ ನನಗೆ, ಬೈದಲ್ಲ, ಏಯ್ ಬೆಕ್ಕ ಏಟು ಅಂತ.
ಬೆಕ್ಕಾಯ್ತು.
ಯಾಕೆ?
ಯಾಕೆ?
ಯಾಕೆ ಹೊಡಿತೀಯ?
ಒಡಿಸ, ಯಾಕೆ ಒಡಿಸ?
ಜಾಸ್ತಿ ಆಯ್ತು ಮಾತು.
ಯಾಕೆ ಅಷ್ಟು ಬರ್ತಾಗೆ?
ನಕಾತೆ ನಕ.
ಯಾಕೆ ಅಂತ ಯಾಕೆ?
ನಾನ್ ನಕ್ಕುದ್ರೆ ನೀನು ನಕ್ಬಿಡ್ಬೇಕಾ?
ನೀನು ನುಪ್ಪಕ ವಾ.
ಏನನ್ ಮಾತಾಡ್ಸ್ಬೇಡ, ಹೋಗ್ ನೀನು.
ಕಪಲ್ಲೆ ಅಬ್ಬುತ್ತದ ಕಪ್ಪಲಕ್ಕೆ.
ಏ.
ಏಯ್.
ಮತ್ತೆ ನಗ್ತಿದ್ಯಾ?
ಬಂದಿದ ತಕ್ಷಣ ಪಾಪನ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಇವಾಗ ಸ್ವಲ್ಪ ಪಾತ್ರೆ ತೊಳೆಯೋದಿತ್ತು. ಮಾರ್ನಿಂಗ್ ತೊಳೆದ್ಬಿಟ್ಟು ಹೋಗಿದ್ದೆ. ಸೊ ಟಿಫನ್ದು ಮತ್ತು ಮಧ್ಯಾಹ್ನ ಊಟ ಮಾಡಿದ್ದು, ಇವಾಗ ಕಾಫಿ ಮಾಡಿದ್ದೆಲ್ಲ ಇತ್ತಲ್ಲ, ಅದನ್ನೆಲ್ಲ ತೊಳೆದ್ಬಿಟ್ಟು ಮಲ್ಕೊಳ್ಳೋಣ ಅಂತ ಅಂದ್ಬಿಟ್ಟು ತೊಳೆದ್ಬಿಟ್ಟು ಮಲ್ಕೋತೀನಿ. ನೈಟ್ ಯಾವಾಗಲೂ ಅಷ್ಟೇ ಸಿಂಕಲ್ಲಿ ಪಾತ್ರೆ ಬಿಡಲ್ಲ. ಯಾಕಂದರೆ ಅಡುಗೆ ಮನೆಯಲ್ಲಿ ಲಕ್ಷ್ಮೀ ದೇವಿ ನೆಲೆಸಿರ್ತಾಳೆ ಅಂತ ಹೇಳ್ತಾರಲ್ಲ, ಸೊ ಅಡುಗೆ ಮನೆ ಆದಷ್ಟು ಕ್ಲೀನಾಗಿ ಇಟ್ಕೋಬೇಕು. ಸೊ ಅದಕ್ಕೆ ನಾನು ನೈಟೆಲ್ಲ ಕ್ಲೀನ್ ಮಾಡಿಬಿಟ್ಟೆ ಮಲ್ಕೊಳ್ಳೋದು. ಮಾರ್ನಿಂಗ್ ನನಗೆ ಈಸಿ ಆಗುತ್ತೆ, ಪಾತ್ರೆ ತೊಳೆಯೋದು ಯಾವುದೂ ಇರಲ್ಲ, ಬರೀ ಟಿಫನ್ ಮಾಡಿಬಿಟ್ಟು ನಾನು ಕೆಲ್ಸಕ್ಕೆ ಹೊರಡ್ಬೋದು. ಸೊ ಅದಕ್ಕೋಸ್ಕರ ನೀವು ಅಷ್ಟೇ ನೈಟ್ ಹೊತ್ತೇ ಪಾತ್ರೆ ತೊಳೆದ್ಬಿಟ್ಟು ಮಲ್ಕೊಳ್ಳಿ. ನೈಟ್ ಡಿನ್ನರ್ಗೆ ನಾನು ರೊಟ್ಟಿ ಮತ್ತು ಚಟ್ನಿ ಮಾಡಿದ್ದೆ. ನಾನು, ನಮ್ಮ ಮಾವ, ನಮ್ಮ ಪಾಪ ಮೂರೇ ಜನ ಅಲ್ವ ಇದ್ದಿದ್ದು. ಸೊ ಅದಕ್ಕೆ ರೊಟ್ಟಿ ಚಟ್ನಿ ಮಾಡಿದ್ದೆ.
ಬೇಗ ಬೇಗ ತಿಂತೀಯ ಇಲ್ವಾ? ಇಲ್ಲಿ ತಿಂತೀಯ ಇಲ್ವಾ?
ಇಲ್ಲ.
ಹಾ, ತಿನ್ನು ಮತ್ತೆ, ಬೇಗ ಬೇಗ ತಿನ್ನು.
ಅಮ್ಮ ಹಾಕಿಬೇಕು.
ಏನೋ?
ಹಾಕಿಬೇಕು.
ನಿಂಗೆ ಕೊಡ್ಸಲ್ಲ ಅಂತ ಹೇಳದ್ನಲ್ಲ ಆಗ್ಲೇ.
ಕುಸು.
ನಿಂಗೆ ಕೊಡ್ಸಲ್ಲ.
ಕುಸು.
ನಿನ್ಗೆ ಯಾಕೆ ಕೊಡಿಸ್ಬೇಕು? ನೀನು ಹೇಳಿದ ಮಾತು ಕೇಳಲ್ಲ. ಕೇಳ್ತೀಯ ಹೇಳಿದ ಮಾತನ್ನ? ಹೌದಾ? ಬರೇ ಹಾಕ್ಲಾ? ಮತ್ತೆ ತಿನ್ನು, ಬೇಗ ಬೇಗ ತಿನ್ಬಿಡು.
ಎಲ್ಲ ಚಾಕು.
ಹಾಂ?
ಚಾಕು.
ಏನು?
ಚಾಕು.
ಸಾಕ ನಿಂಗೆ?
ಚಾಕು, ಚಾಕು.
ಚಾಕು ಕಾಯಿಸ್ಕೊಂಬರ್ಬೇಕಾ? ಎಲ್ಲಿ ಬರೀ ಹಾಕ್ಲಿ ಕಾಯಿಸ್ಕೊಂಬಂದು?
ಅಲ್ಲಿ, ಇಲ್ಲಿ.
ಕಾಲ್ ಮೇಲೆ ಕಾಯಿಸ್ಕೊಂಬಂದ್ಬಿಡ್ಲಾ ಹೋಗಿ? ಇದ್ರಲ್ಲೇ ಕಾಯಿಸಿ ಏನ್ ತಗೋ, ಕಾಲಿಡಿ ತಗೋ, ಬಾ, ಹತ್ರ ಬಾ, ಹತ್ರ ಬಾ.
ಬರಲ್ಲ. ಬಾ, ಗಾಡಿ ತಗೋ ಬಾ.
ಹಾಂ?
ಅಕ್ಕಿ ತಗೋ ಬಾ, ಗಾಡಿ ತಗೋ ಬಾ.
ಐಸ್ ಕ್ರೀಮ್ ತಗೊಬರೋಣ, ಗಾಡಿ ತಗೋಬಾ ಅಂದ. ಗಾಡಿ ಪೆಟ್ರೋಲ್ ಯಾರು ಹಾಕಿಸ್ತಾರೆ?
ಅದು.
ಹಾಂ.
ಅದು.
ನಿಮ್ಮ ಅಪ್ಪಂಗೆ ಹೇಳ್ತೀಯಾ ಪೆಟ್ರೋಲ್ ಹಾಕ್ಸಕ್ಕೆ? ಹಾಂ, ಹೋಗೋಣ ಈಗ. ಯೇ.
Yes.
S.
ಎಲ್ಲ ಕುಲಿ. ಎಲ್ಲ ಕುಲಿ.
ಎಲ್ಲ ಕೊಲಿಕ್ಕು.
ಕುಲಿ ಕುಲಿ ಕುಲಿ, ಜಲಿ ಜಲಿ ಕಲಿ ಕಲಿ.
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಟಾಟಾ, ಬಾಯ್.